ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಅಂತೇಳಿ. ನಾವು ರಾಯಚೂರು ಜಿಲ್ಲಾ ಸಿಂಧನೂರು ತಾಲೂಕು ಕೆ ಬಸಾಪುರ ಗ್ರಾಮದವರು. ನಾವು ನಮ್ಮ ಅಪ್ಪಾಜಿಯವರು ನಲವತ್ತು ವರ್ಷಗಳಿಂದ ವ್ಯವಸಾಯವನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮ ಕಡೆ ಎಲ್ಲ ಭತ್ತ ಬೆಳೀತಾ ಇದ್ದಾರೆ. ನಲವತ್ತು ವರ್ಷ ಆಯಿತು. ನಲವತ್ತು ವರ್ಷ ಬೆಳೆದರೂ ನಮ್ಮ ಅಪ್ಪಾಜಿಯವರು ಯಾವುದೇ ಆರ್ಥಿಕ ಪರಿಸ್ಥಿತಿಯಲ್ಲಿ ಮೇಲೆ ಎದ್ದಿಲ್ಲ. ನಮ್ಮ ಎಜುಕೇಷನ್ಗೂ ಹಣದ ಸಹಾಯವೂ ಕಮ್ಮಿ ಆಗ್ತಾ ಬರ್ತಾ ಇತ್ತು. ಹಾಗಾಗಿ ನಾವು ಆ ಎಜುಕೇಷನನ್ನು ಡ್ರಾಪ್ ಮಾಡಿ ಈ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತೇಳಿ ಊರಿಗೆ ಬಂದಾಗ ಅಪ್ಪಾಜಿಯವರು ಕೇಳಿದಾಗ, ಇಲ್ಲಪ್ಪ ಎಲ್ಲರೂ ಇದನ್ನೇ ರಾಸಾಯನಿಕ ಉಗ್ಗಿ ಬೆಳಿತಾ ಇದ್ದಾರೆ, ಹಾಗಾಗಿ ನಾನು ಹಂಗೆ ಮಾಡ್ತಾ ಇದ್ದೀನಿ ಅಂತ ಅಂದರು. ಹಾಗಾಗಿ ನಾವು ಏನೋ ಹೊಸದನ್ನು ನೋಡೋಣ ಅಂತೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ. ಅಲ್ಲಿ ಮಾರ್ಸ್ಕೇರ್ ಎಂಬ ಪ್ರಾಡಕ್ಟು ಈ ಲಿಕ್ವಿಡನ್ನು ಬಳಸಿ ಯಶಸ್ಸನ್ನು ಕಂಡಂತಹ ಪ್ರಾಡಕ್ಟನ್ನು ನಾವು ನಮ್ಮ ಭತ್ತಕ್ಕೆ ಹಾಕೋಣ, ಏನಾಗುತ್ತೆ ಅಂತೇಳಿ ನಮ್ಮ ತಂದೆಯವರಿಗೆ ಹೇಳಿದೆ. ನಮ್ಮ ತಂದೆಯವರು ಮೊದಲು ಸಂಶಯಗೊಂಡು, ಬೇಡಪ್ಪ, ನಾನು ನಲವತ್ತು ವರ್ಷದಿಂದ ರಾಸಾಯನಿಕ ಬಳಸಿ ಇಷ್ಟೇ ಬೆಳಿತಾ ಇದ್ದೇನೆ, ನೀನು ಈ ಎರಡು ಲೀಟ್ರ್ ಲಿಕ್ವಿಡ್ ತಂದು ಏನು ಬೆಳಿತಾ ಇದೀಯಾ ಅಂತಂದು ನಮಗೆ ಹೇಳಿದರು. ಹಾಗಾಗಿ ನಾನು ಇಲ್ಲಪ್ಪ ನೋಡೋಣ, ಇದೊಂದು ಸಲ ಟ್ರೈ ಮಾಡೋಣ, ಒಂದು ಎರಡಕ್ಕೆ ಒಂದು ಎಕರೆಗೆ ಟ್ರೈ ಮಾಡಿ ನೋಡೋಣ, ಏನಾಗಲ್ಲ ಅಂತೇಳಿ ನಾನು ಅವರಿಗೆ ಒಪ್ಪಿಸಿ ಒಂದು ಎಕರೆಗೆ ಜಮೀನಿಗೆ ಎರಡು ಲೀಟ್ರ್ ಹಾಕಿ ನೋಡಿದೆ. ಅದು ಹೋದ ವರ್ಷ ಚೆನ್ನಾಗಿ ಬಂತು ನಮಗೆ. ನಾನು ಆ ಲಿಕ್ವಿಡನ್ನು ಬಳಸುತ್ತಾ ಬಳಸುತ್ತಾ ಯಾಕೆ ರಾಸಾಯನಿಕ ಬಳಸಬೇಕು ನಾವು ಅಂತೇಳಿ ಆ ರಾಸಾಯನಿಕವನ್ನು ಬಿಟ್ಟು ಈಗ ಈ ವರ್ಷ ಬೇಸಿಗೆ ಬೆಳೆಯಲ್ಲಿ ಎಲ್ಲ ನಮ್ಮದು ಐದು ಎಕರೆ ಜಮೀನಿದೆ. ಆ ಐದು ಎಕರೆ ಜಮೀನಿಗೂ ಮಾರ್ಸ್ಕೇರ್ ಎಂಬ ಪ್ರಾಡಕ್ಟನ್ನೇ ಬಳಸಿದ್ದೇನೆ. ನಾನು ಬೇಸಿಗೆ ಬೆಳೆಯಲ್ಲಿ ಎಂದೂ ಕೂಡ ಇಂದಿಗೆ ಎಂಟು ವರ್ಷ ಆಯಿತು ನಮ್ಮದು ಪೈಪ್ಲೈನ್ ಮಾಡಿ ಇದು, ಇಂದಿಗೂ ಬೇಸಿಗೆ ಬೆಳೆಯಲ್ಲಿ ಎಂದಿಗೂ ನಾನು ಈ ಹೊಲ ಹಚ್ಚಿರಲಿಲ್ಲ. ಈಗ ಈ ಹೊಲ ಈ ಮಾರ್ಸ್ಕೇರ್ ಎಂಬ ಕಂಪನಿಯ ಲಿಕ್ವಿಡನ್ನು ನಂಬಿ ನಾನು ಈ ಹೊಲನ ಹಚ್ಚಿದ್ದೇನೆ. ಈ ಈ ಲಿಕ್ವಿಡ್ ನನಗೆ ಎಂದೂ ಮೋಸ ಮಾಡಲಿಲ್ಲ. ಹಾಗಾಗಿ ಈ ಲಿಕ್ವಿಡ್ ನನ್ನ ಹೊಲವನ್ನು ಸಮೃದ್ಧವಾಗಿ ಈ ಬೆಳೆಯನ್ನು ಬೆಳೆಸಿಕೊಟ್ಟಿದೆ. ಈ ಲಿಕ್ವಿಡ್ಗೆ ಎಂದೆಂದಿಗೂ ನಾನು ಚಿರಋಣಿಯಾಗಿರ್ತೇನೆ. ಹಾಗಾಗಿ ಈ ಲಿಕ್ವಿಡನ್ನು ಬಳಸಿದಂತಹ ರೈತರ ಮುಖದಲ್ಲಿ ಮಂದಹಾಸವು ಬರುವುದಂತೂ ಗ್ಯಾರಂಟಿ. ಇದೇ ಸೌಳು ಭೂಮಿಗೆ ನಮ್ಮ ತಂದೆಯವರು ರಾಸಾಯನಿಕ ಗೊಬ್ಬರವನ್ನು ಒಂದು ಕೋಟಕ್ಕೆ ಎರಡು ಚೀಲದಂಗ, ಮೂರು ಕೋಟಕ್ಕೆ ಆರು ಚೀಲ, ಹಾಗೂ ಇನ್ನು ಬೆಳೆ ಏನಾದರೂ ಸಾಧಾರಣವಾಗಿದ್ದರೆ ಇನ್ನೂ ಒಂದು ಚೀಲವನ್ನು ಹಾಕ್ತಿದ್ದರು. ನಾನು ಅಂಥದ್ದು ಈ ಮಾರ್ಸ್ಕೇರ್ ಕಂಪನಿಯನ್ನು ಮಾರ್ಸ್ಕೇರ್ ಕಂಪನಿಯ ಪ್ರಾಡಕ್ಟು ಒಂದು ಕೋಟಕ್ಕೆ ಎರಡು ಲೀಟ್ರ್ ಅಂತೆ ಮೂರು ಕೋಟಕ್ಕೆ ಆರು ಲೀಟರನ್ನು ಹಾಕಿದ್ದೇನೆ. ಈಗ ಈ ಮಾರ್ಸ್ಕೇರ್ ಕಂಪನಿಯಿಂದ ನಮಗೆ ಉತ್ತಮವಾದ ಬೆಳೆಯು ಬಂದಿದೆ. ನಮ್ಮ ಸೌಳು ಭೂಮಿಯು ಮೂವತ್ತರಿಂದ ಮೂವತ್ತೈದು ಚೀಲ ಇಳುವರಿ ಬರುವ ಇಳುವರಿ ಬರುತ್ತೆ ಎಂಬ ಗ್ಯಾರಂಟಿ ಕೂಡ ಇದೆ. ನಮ್ಮ ಪಕ್ಕದ ಜಮೀನಿನಲ್ಲಿ ನನ್ನ ಮಾತು ಕೇಳದೆ ಈ ಪ್ರಾಡಕ್ಟನ್ನು ಬಳಸದೆ ಇರುವವರು ಅವರ ಗದ್ದೆ ಹೇಗಿದೆ ಎಂಬುದು ನೀವು ನಿಮ್ಮ ಖಚಿತವಾಗಿ ನೀವೇ ನೋಡಿಕೊಳ್ಳಿ. ಇದೇ ನೋಡಿ ಪಕ್ಕದ ಜಮೀನು.
ಇವ್ರದ್ದು ಹದಿನೆಂಟು ಎಕರೆ ಜಮೀನಿದೆ, ಅರ್ಧ ಬಂದರೂ ಅರ್ಧ ಬಂದಿಲ್ಲ. ಹಾಗಾಗಿ ಇವರು ರಾಸಾಯನಿಕ ಬಳಸಿ ಇಂಥ ಜಮೀನನ್ನು ಇಟ್ಟುಕೊಂಡಿದ್ದಾರೆ. ಹೀಗಾಗಿ ರಾಸಾಯನಿಕವನ್ನು ಬಿಟ್ಟು ಮಾರ್ಸ್ ಕೇರ್ ಕಂಪನಿಯ ಲಿಕ್ವಿಡನ್ನು ಬಳಸಿ ಎಂದು ನಾವು ರೈತರಿಗೆ ಕೇಳಿಕೊಳ್ಳುತ್ತೇವೆ. ನಾವು ಎಷ್ಟು ಹೇಳಿದರೂ ಮಾರ್ಸ್ ಕೇರ್ ಕಂಪನಿಯ ಪ್ರಾಡಕ್ಟನ್ನು ಬಳಸ ಎಂದರು, ಏ ಅದ್ರಾಗೇನು ಇಳುವರಿ ಬರ್ತಪ್ಪ ಎಂದವರು. ಜಮೀನು ಹೀಗಿದೆ, ನಮ್ಮ ಜಮೀನು ಆಗಿದೆ. ಇದು ಇದರಲ್ಲಿ ನಿಮ್ಮ ವ್ಯತ್ಯಾಸವನ್ನು ನೋಡಿಕೊಳ್ಳಿ. ಇದು ನಮ್ಮ ಜಮೀನು, ನಾವು ಮಾರ್ಸ್ ಕೇರ್ ಕಂಪನಿಯ ಪ್ರಾಡಕ್ಟನ್ನು ಬಳಸಿ ಈ ಥರ ಬೆಳೆದಿದ್ದೇವೆ. ಹಿಂದೆ ನಮ್ಮ ಅಪ್ಪಾಜಿಯವರು ರಾಸಾಯನಿಕ ಬಳಸಿ ಅಧಿ ಅಧಿಕ ಖರ್ಚನ್ನು ಮಾಡುತ್ತಿದ್ದರು. ಎಕರೆಗೆ ಮಿನಿಮಮ್ ಅಂದರೆ ಹದಿನೈದರಿಂದ ಹದಿನಾರು ಸಾವಿರಗಳನ್ನು ಖರ್ಚು ಮಾಡುತ್ತಿದ್ದರು. ನಾವು ಮೂರರಿಂದ ನಾಲ್ಕು ಸಾವಿರ ಖರ್ಚು ಮಾಡಿ ಇಂಥ ಸಮೃದ್ಧವಾದ ಬೆಳೆಯನ್ನು ಬೆಳೆದಿದ್ದೇವೆ. ಇಂಥ ಬೆಳೆಯನ್ನು ನಿಮ್ಮ ಹೊಲದಲ್ಲಿ ನೀವು ಬೆಳೆಯಬೇಕಾಗಿ ತಮ್ಮ ರೈತರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇವಾಗ ಪಕ್ಕದಲ್ಲಿ ತೋರಿಸಿದ್ದ ಜಮೀನು ಹೇಗಿದೆ, ಆ ಜಮೀನು ನಮ್ಮ ಜಮೀನು ಜಮೀನು ಫುಲ್ಲು ಸಮೃದ್ಧದಿಂದ ಬೆಳೆದ ಬೆಳೆದಿದೆ. ಈ ಜಮೀನನ್ನು ನೋಡಲು ನಮ್ಮ ಅಕ್ಕಪಕ್ಕದ ಹಳ್ಳಿಗಳಿಂದ ಬಹಳ ಜನ ಬಂದಿದ್ದಾರೆ. ಅವರು ಕೂಡ ಏನು ಉಗ್ಗಿದ್ದೀಯಾ ಏನಿಲ್ಲ ಅಂತೇಳಿ ನಮ್ಮ ನಮ್ಮಲ್ಲಿ ಚರ್ಚೆ ಮಾಡಿದ್ದಾರೆ. ನಾವು ಇಂಥ ಮಾರ್ಸ್ಕೇರ್ ಎಂಬ ಕಂಪನಿಯ ಲಿಕ್ವಿಡನ್ನು ಉಗ್ಗಿದ್ದೇವೆ ಎಂದು ಅವರಿಗೆ ಹೇಳಿದ್ದೇವೆ. ಅವರು ಮುಂದಲು ಮುಂದಿನ ಸಲ ನಾವು ಉಗ್ತೀವಪ್ಪ ಅಂತೇಳಿ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಹಾಗಾಗಿ ಇಂಥ ಲಿಕ್ವಿಡನ್ನು ಕೊಟ್ಟಂತಹ ಮಾರ್ಸ್ಕೇರ್ ಕಂಪನಿಗೂ ಹಾಗೂ ಎಲ್ಲ ರೈತರಿಗೂ ಇದನ್ನು ಬಳಸಿ ಎಂದು ನಾವು ತಮ್ಮಲ್ಲಿ ಹೇಳಿಕೊಳ್ಳುತ್ತೇವೆ.